ಈ ರೋಡ್ನ ಮುಟ್ಟಕ್ಕೆ ಭಯ ಬೀಳ್ತಿದ್ರು. ನಾನು ಬಂದಮೇಲೆ ನೋಡಿ ಈ ವೈಡನಿಂಗ್ಗೆ ಮುನ್ನುಡಿ ಬರೆದಿದ್ದೀವಿ. ಸೊ ಇದು ಅಭಿವೃದ್ಧಿ ಪರ್ವ ಅಂದರೆ.
NH ಇದು ರಾಷ್ಟ್ರೀಯ ಹೆದ್ದಾರಿ, ಇನ್ನೇನು ರಾಜ್ಯನೋ ಜಿಲ್ಲಾ ಉಸ್ತುವಾರಿ ಸಚಿವರೋ ಶಾಸಕರೋ ತಂದಿರೋ ಅನುದಾನ ಅಲ್ಲ. ಪಾಪ ನಿನ್ನೆ ಎಲ್ಲ ಹೋಗಿ ಭೇಟಿ ಮಾಡ್ಕೊಂಡು ಸ್ಥಳ ವೀಕ್ಷಣೆ ಮಾಡಿ ಬಂದಿದ್ದಾರೆ. ಸಂತೋಷ. ಹೋಗ್ಬೇಕು ಪ್ರತಿನಿಧಿಗಳು, ಅದು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಹೋಗ್ಬೇಕು, ಹೋಗಿದ್ದಾರೆ.
ಹೌದು, ಚಿಕ್ಕಬಳ್ಳಾಪುರ ರಾಜಕೀಯ ವಲಯದಲ್ಲಿ ಬದ್ಧ ವೈರಿಗಳಾಗಿ ಆಗಾಗ ಬಹಿರಂಗವಾಗಿ ಶಾಸಕ pradeep eshwar, ಸಂಸದ k sudhakar ಬಹಿರಂಗವಾಗಿ ಹೇಳಿಕೆಗಳ ಮೂಲಕ ಕಿಡಿಕಾರುತ್ತಾರೆ. ಆದರೆ ಈಗ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ಕ್ರೆಡಿಟ್ ವಾರ್ ಇಬ್ಬರ ಮಧ್ಯೆ ಶುರುವಾಗಿದೆ. ಕೇಂದ್ರ ಸರ್ಕಾರದ ಯೋಜನೆಗಳಲ್ಲಿ ಗೌರಿಬಿದನೂರಿನಿಂದ ಚಿಕ್ಕಬಳ್ಳಾಪುರದವರೆಗೂ ನಿರ್ಮಾಣ ಆಗುತ್ತಿರುವ ರಾಷ್ಟ್ರೀಯ ಹೆದ್ದಾರಿ 69 ಈಗಾಗಲೇ ಕಾಮಗಾರಿಯ ಕೆಲಸ ಚುರುಕಿನಿಂದ ನಡೆಯುತ್ತಿದೆ. ಈ ಮಧ್ಯೆ ಶಾಸಕ pradeep eshwar ಶುಕ್ರವಾರ ಕಾಮಗಾರಿಯನ್ನ ಪರಿಶೀಲನೆ ನಡೆಸಿ ಮಾಧ್ಯಮಗಳೊಂದಿಗೆ ಮಾತನಾಡಿ, ಈ ರಸ್ತೆಯನ್ನ ಅಗಲೀಕರಣ ಕೆಲಸ ಮಾಡಲು ಭಯ ಪಡುತ್ತಿದ್ರು. ನಾನು ಶಾಸಕನಾಗಿ ಬಂದ ಮೇಲೆ ಕೆಲಸ ಮಾಡಿ ತೋರಿಸಿ ಮುನ್ನುಡಿ ಬರೆದಿದ್ದೇವೆ, ಇದು ಅಭಿವೃದ್ಧಿ ಪರ್ವ ಎಂದು ಹೇಳಿಕೆ ನೀಡಿದ್ರು.
ಈ ರೋಡ್ನ ಮುಟ್ಟಕ್ಕೆ ಭಯ ಬೀಳ್ತಿದ್ರು. ನಾನು ಬಂದಮೇಲೆ ನೋಡಿ ಈ ವೈಡನಿಂಗ್ಗೆ ಮುನ್ನುಡಿ ಬರೆದಿದ್ದೀವಿ. ಸೊ ಇದು ಅಭಿವೃದ್ಧಿ ಪರ್ವ ಅಂದರೆ. ಕೊಡ್ತಾ ಇದ್ದೀವಿ ಸರ್. ಅಲ್ಲೆಲ್ಲ ಸ್ವಲ್ಪ ಅಕ್ವೈರ್ ಮಾಡಿ ಇವತ್ತು ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇದೆ. ನಮ್ಮ AW ಅವ್ರ ಸುಪ್ರೀಂ ಕೋರ್ಟಲ್ಲಿ ಕೇಸ್ ನಡೀತಿದೆ. ಒಂದು 2-3 ದಿನದಲ್ಲಿ ಆರ್ಡರ್ ತಂದು ವೈಡನಿಂಗ್ ಮಾಡಬೇಕು. Thank you sir.
ಇನ್ನು ಈ ಹೇಳಿಕೆಗೆ ಸಂಸದ ಸುಧಾಕರ್ ಟಾಂಗ್ ನೀಡಿದ್ದು, ಇದು ನಾನೇ ಮಾಡಿಸಿದ ರಸ್ತೆ, 330 ಕೋಟಿ ರುಗಳನ್ನ ರಾಷ್ಟ್ರೀಯ ಹೆದ್ದಾರಿ ಕೆಲಸಕ್ಕೆ ಅನುದಾನ ಮಾಡಿಸಿದ್ದೇವೆ. ಇದೇನು ರಾಜ್ಯ ಹೆದ್ದಾರಿ, ರಾಜ್ಯದ ಸಚಿವ ಶಾಸಕ ತಂದಿರುವ ಯೋಜನೆ ಅಲ್ಲ. ಶುಕ್ರವಾರ ರಸ್ತೆ ಕಾಮಗಾರಿ ಕೆಲಸ ವೀಕ್ಷಣೆ ಮಾಡಿ ಬಂದಿದ್ದಾರೆ, ಸಂತೋಷ. ಆದರೆ ಇದು ನಮ್ಮ ಕಾಮಗಾರಿ ಕೆಲಸ ಅಂತ ಹೇಳುವುದು ಸರಿಯಲ್ಲ. ಇದೊಂದು ಕೇಂದ್ರ ಸರ್ಕಾರದ ಕಾಮಗಾರಿ, ರಾಜ್ಯ ಸರ್ಕಾರದ್ದಲ್ಲ. ಇದು ನನ್ನ ಕಾಮಗಾರಿ. ಈ ಹಿಂದೆ ಗುತ್ತಿಗೆದಾರರು ಕೆಲಸ ಬಿಟ್ಟು ಹೋಗಿದ್ದನ್ನು ಕೇಂದ್ರ ಸರ್ಕಾರದಿಂದ 330 ಕೋಟಿ ತಂದು ಗೌರಿಬಿದನೂರಿನಿಂದ ಚಿಕ್ಕಬಳ್ಳಾಪುರದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ರಸ್ತೆ ಅಗಲೀಕರಣ ಆಗ್ತಾ ಇದೆ. ಇದಕ್ಕೆ ಭೂಮಿ ಪೂಜೆ ಮಾಡಿದ್ದು ಡಾಕ್ಟರ್ ಸುಧಾಕರ್ ಮಾತ್ರ, ಇನ್ಯಾರೂ ಅಲ್ಲ ಎಂದು ಟಾಂಗ್ ನೀಡಿದ್ರು.
NH ಇದು ರಾಷ್ಟ್ರೀಯ ಹೆದ್ದಾರಿ, ಇನ್ನೇನು ರಾಜ್ಯನೋ ಜಿಲ್ಲಾ ಉಸ್ತುವಾರಿ ಸಚಿವರೋ ಶಾಸಕರೋ ತಂದಿರೋ ಅನುದಾನ ಅಲ್ಲ. ಪಾಪ ನಿನ್ನೆ ಎಲ್ಲ ಹೋಗಿ ಭೇಟಿ ಮಾಡ್ಕೊಂಡು ಸ್ಥಳ ವೀಕ್ಷಣೆ ಮಾಡಿ ಬಂದಿದ್ದಾರೆ. ಸಂತೋಷ. ಹೋಗ್ಬೇಕು ಪ್ರತಿನಿಧಿಗಳು, ಅದು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಹೋಗ್ಬೇಕು, ಹೋಗಿದ್ದಾರೆ. But let them not claim that it is their project. It is my project, it is Government of India project.
ಎಲ್ಲಿ ಬಿಟ್ಟು ಹೊರಟೋಗಿದ್ರಲ್ಲ ಕಾಂಟ್ರಾಕ್ಟ್ರು, ಅದಕ್ಕೆ ಹೊಸ ಯೋಜನೆಯನ್ನು ತಂದು 330 ಕೋಟಿ ರೂಪಾಯಿಗಳನ್ನು ಏನು ತಂದಿದ್ದೀವಿ, ಗೌರಿಬಿದನೂರಿನಿಂದ ನಮ್ಮ DC ಕಚೇರಿವರೆಗೂ ಕೂಡ ಈ ರಸ್ತೆ ಅಗಲೀಕರಣ ಆಗ್ತಾ ಇದೆ. ಇದಕ್ಕೆ ಭೂಮಿ ಪೂಜೆ ಮಾಡಿರೋದು ಡಾಕ್ಟರ್ ಸುಧಾಕರ್ರೇ, ಇನ್ಯಾರು ಅಲ್ಲ. ಈ ಸುಧಾಕರ್ ಅಲ್ಲ, k sudhakar. ಇದಕ್ಕೆ ಭೂಮಿ ಪೂಜೆ ಮಾಡಿರೋದು ಡಾಕ್ಟರ್ ಸುಧಾಕರ್ರೇ, ಇನ್ಯಾರು ಅಲ್ಲ. ಈ ಸುಧಾಕರ್ ಅಲ್ಲ, k sudhakar. ಇದೊಂದು ಗ್ರಾಚಾರ ಆಗಿದೆ.
ಒಟ್ಟಾರೆ ಈ ರಾಷ್ಟ್ರೀಯ ಹೆದ್ದಾರಿ ರಸ್ತೆಯ ಕಾಮಗಾರಿ ಕೆಲಸ ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು, ಈ ಕೆಲಸ ಇನ್ನು 3 ತಿಂಗಳ ಕಾಲ ನಡೆಯಲಿದ್ದು, ಈ ಕಾಮಗಾರಿಯ ಕ್ರೆಡಿಟ್ ವಿಚಾರ ಶಾಸಕ ಸಂಸದರ ಟಾಕ್ ಇನ್ಯಾವ ಮಟ್ಟಕ್ಕೆ ಹೋಗುತ್ತೋ ಕಾದು ನೋಡಬೇಕಾಗಿದೆ. ಕ್ಯಾಮರಾಮ್ಯಾನ್ ಪ್ರವೀಣ್ ಜೊತೆ ಕಳವಾರ ಅರುಣ್, MMTV news, Chikkaballapur.